ಇವತ್ತು ಬೇರೆ ಕಡೆ ಹೋಗಿ ನೀವು ಕೆಲಸ ಮಾಡಿ ತಗೊಳ್ಳೋ ಸಂಬಳನ ನಾವು ಮನೆಯಲ್ಲಿ, ಮನೆ ಬಾಗಿಲಲ್ಲಿ ನಮ್ಮ ಸ್ವಂತ ಉದ್ಯಮದಿಂದ ತಗೋತಿದ್ದೀವಿ ಅಂದರೆ ಅದಕ್ಕಿಂತ ನೆಮ್ಮದಿ ಅನ್ನೋದು ಯಾವುದೂ ಇರಲ್ಲ. ಇವತ್ತು ನಮಗೆ ಏನಿಲ್ಲ ಅಂದರೂ 4-5 ಲಕ್ಷದ ಮೇಲೆ ಆದಾಯ ಬರುತ್ತೆ. ನನಗೆ ಗೊಬ್ಬರದಲ್ಲೇ ವರ್ಷಕ್ಕೆ 1.5-2 ಲಕ್ಷ ಆದಾಯ ಬರುತ್ತೆ. ಬಂಡೂರು, yalaga, ರಾಂಬುಲೆಟು, ನಾರಿ ಸುವರ್ಣ, ಡಾರ್ಪರು, ಇಷ್ಟು ಜಾತಿ ಕುರಿಗಳು ಇದಾವೆ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಚಂದ್ರಶೇಖರ್ ಅಂತ. ನಮ್ಮದು ಹಾಸನ ಜಿಲ್ಲೆ ಆಲೂರು ತಾಲೂಕು ಕಾಮ್ತಿ ಅಂತ ಗ್ರಾಮ. ನಮ್ಮ ತಂದೆ ಕಾಲದಿಂದಲೂ ಕೃಷಿ ಮಾಡ್ಕೊಂಡು ಬಂದಿದ್ದು. ನಮ್ಮದು ಇಲ್ಲಿ ಜಾಗ ಬಂದು ಇಲ್ಲಿ ಒಂದು 2 ಎಕರೆ ಜಾಗ ಇದೆ. ಆದರೆ ನಾವು ಸ್ವಲ್ಪ ಡಿಫ್ರೆಂಟಾಗಿ ಏನಾರು ಮಾಡಬೇಕು ಅಂತ ನಾವು ಎಜುಕೇಷನ್ ನಮ್ಮದು ಒಂದು BBM ಆಗಿದೆ. ನಾವು ಒಂದು 5 ವರ್ಷ ಹೊರಗಡೆ ಕೆಲಸ ಮಾಡಿದ್ದು. ಮಾಡಿದ ಮೇಲೆ ಇಲ್ಲಿ ಸ್ವಂತ ಏನಾರು ಮಾಡಬೇಕು ಅಂದಾಗ ನಮಗೆ ಈ ಹಸು, ಕುರಿ, ಮೇಕೆ, ಮೀನು, ಮೊಲ, ಈ ಥರ ಕೋಳಿ ಸಾಕಾಣಿಕೆ ಎಲ್ಲ ಮಾಡಬೇಕು ಅಂತ ಐಡಿಯಾ ಇದ್ದಾಗ ನಮಗೆ ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ದು ಕುರಿ ಅಂತ. ನಾನು ಕೆಲ್ಸಕ್ಕೆ ಹೋಗ್ತಾ ಹೋಗ್ತಲೇ ಒಂದು 2016ನೇ ಇಸ್ವಿಲಿ ಒಂದು 2 ಕುರಿ ತಂದಿದ್ದು ಫಸ್ಟಿಗೆ. 90 ಚಿಲ್ಲರೆ ಈಗ ಪ್ರೆಸೆಂಟ್ ಆಗಿದೆ. ನಮ್ಮದು ಮನೆ ಪಕ್ಕನೇ ಶೆಡ್ ಮಾಡ್ಕೊಂಡು ಇಲ್ಲೇ ಕುರಿನ ಈಗ ಸಾಕ್ತಾಯಿದ್ದೀವಿ. ಬನ್ನೂರು, yalaga, ಕೆಂಗುರಿ, ನಾಟಿ ಮರಿಗೆಲ್ಲ ನಾವು ನಾರಿ ಸುವರ್ಣದಲ್ಲೆಲ್ಲ ಕ್ರಾಸ್ ಮಾಡಿಸಿ ಈಗ 2023ರಲ್ಲಿ ಡಾರ್ಪರ್ ಮೇಲೆ ತಂದು ಹಾಕ್ಕೊಂಡು ಅದರಿಂದ ಮರಿಗಳು ತಕ್ಕೋತಾ ಇದ್ದೀವಿ. ನಾರಿ ಸುವರ್ಣಕ್ಕೆ ಫಿಮೇಲ್ ಆಗಿರೋದ್ರಿಂದ 2 ಮರಿನೂ ಬರುತ್ತೆ. ನಾಟಿವೆಲ್ಲ yalaga ಎಲ್ಲ ಒಂದೊಂದು ಹಾಕ್ತವೆ, ನಾರಿ ಸುವರ್ಣ 2 ಹಾಕ್ತವೆ. ವಿತ್ ಡಾರ್ಪರ್ ಜಿನ್ ಬರೋದ್ರಿಂದ ವೆಯ್ಟು ಚೆನ್ನಾಗಿ ಬರುತ್ತೆ, ಮರಿಗಳ ಸಂಖ್ಯೆನೂ ಜಾಸ್ತಿ ಸಿಗುತ್ತೆ, ಮರಿಗಳು ಚೆನ್ನಾಗುತ್ತೆ. ನಾವು ಮೇಜರಾಗಿ ಇದೇ ಥರ ಗೊಂತಲ್ಲಿ ಮೇವು ಹಾಕೋದು. 99% ಎಲ್ಲ ಸೈಲೇಜೇ ಹಾಕೋದು. ಸೈಲೇಜಲ್ಲಿ ಅಂದರೆ ನಮಗೆ ಖರ್ಚು ಕಮ್ಮಿ ಬರಬೇಕು, ಅವಕ್ಕೆ ಮೇವು ಸಿಗಬೇಕು ಅಂದರೆ ನಾವು ವರ್ಷ ಪೂರ್ತಿ ಸೈಲೇಜೇ ಕೊಡೋದು. ಆದರೆ ಒಂದೇ ಥರದ್ದು ಕೊಡಲ್ಲ. ನಾವು ಜೋಳದಲ್ಲಿ ಜೋಳದ ಸೈಲೇಜ್ ಮಾಡ್ತೀವಿ, ಇಬ್ನಿ ಜೋಳದ ಮಾಡ್ತೀವಿ, ರಾಗಿ ಮಾಡ್ತೀವಿ. ನಾವು ರಾಗಿ ಹಾಕ್ಬೇಕಾದ್ರೆ ರಾಗಿ ಒಳಗಡೆ ಹುಳ್ಳಿ ಮಿಕ್ಸ್ ಮಾಡಿ ಬೆಳ್ಕೊಂಡು ಅದನ್ನು ಸೈಲೇಜ್ ಮಾಡಿ ಹಾಕ್ತೀವಿ. ಜೋಳ ಹಾಕ್ಬೇಕಾದ್ರೆ ತಡ್ನಿ ಹಾಕ್ತೀವಿ, ತಡ್ನಿ ಜೋಳ ಎರಡೂ ಬಂದಿರುತ್ತೆ, ಅದನ್ನು ಮಿಕ್ಸ್ ಮಾಡಿ ಸೈಲೇಜ್ ಮಾಡ್ಕೋತೀವಿ. ಆಮೇಲೆ ನಾವು ರೆಗ್ಯುಲರಾಗಿ ಸೈಲೇಜಿಗೆ ಏನು ಮಾಡ್ತೀವಿ, ಮಿನರಲ್ ಮಿಕ್ಸ್ಚರ್ಗಳು, ಕ್ಯಾಲ್ಸಿಯಂ ಟಾನಿಕ್ಕು, ಪೌಡ್ರುಗಳು ಏನೇನು ಬೇಕು ಕುರಿಗಳಿಗೆ ಎಲ್ಲ ಪ್ರತಿಯೊಂದು ಹಾಕ್ತೀವಿ. ಸೈಲೇಜೇ ಹಾಕೋದು ಬೆಳಿಗ್ಗೆ ಒಂದ್ಸಲಿ, ಸಂಜೆ ಒಂದ್ಸಲಿ. ಮತ್ತು ನೀರು ಕುಡಿಯೋಕ್ಕೆ 24 ಅವರ್ಸ್ ಅಲ್ಲೇ ಇಟ್ಟಿರ್ತೀವಿ, ಬಕೆಟಲ್ಲೇ ನೀರು ಕುಡ್ಕೊತವೆ. ಒಳಗಡೆನೂ ಹಾಗೆ ಎಲ್ಲ ಮರಿಗಳಿಗೆ ಎಲ್ಲಕ್ಕೂ ಅಷ್ಟೇ. ಬಟ್ ಮರಿಗಳಿಗೆ ನಾವು ಸೈಲೇಜ್ ಸ್ವಲ್ಪ ಡಿಫ್ರೆನ್ಸ್ ಮಾಡ್ತೀವಿ. ಮರಿಗಳಿಗೆ 365 ದಿನವೂ ರಾಗಿ ಮತ್ತು ಹುರುಳಿ ಮಿಕ್ಸ್ ಮಾಡಿರೋ ಸೈಲೇಜ್ ಸಿಗೋ ಥರ ಸಪ್ರೇಟ್ ಮಾಡಿ ಇಟ್ಕೊತೀವಿ. ಅವಕ್ಕೆ ವರ್ಷ ಪೂರ್ತಿ ಅದನ್ನೇ ಕೊಡೋದು ಮರಿಗಳಿಗೆ ಮಾತ್ರ. ಇವಕ್ಕೆ ನಮ್ಮ ಹತ್ರ ಯಾವುದಿರುತ್ತೆ ಅದು, ಜೋಳ ಇದ್ದರೆ ಜೋಳದ್ದು, ರಾಗಿ ಇದ್ದರೆ ರಾಗಿ, ಇಬ್ನಿ ಜೋಳ ಎಲ್ಲವು ಟೋಟಲಿ ಸೈಲೇಜಲ್ಲೇ ಮೇಂಟೈನ್ ಮಾಡ್ತೀವಿ. ಯಾಕಂದರೆ ಕಾಸ್ಟ್ ಆಫ್ ಪ್ರೊಡಕ್ಷನ್ ಮೇಂಟೈನ್ ಆಗಬೇಕು. ಮತ್ತು ನಾವು ಗೊಬ್ಬರನ ನೆಲದಲ್ಲೇ ಸಾಕಿದ್ದೀವಿ. ನಾವು ಯಾವುದೇ ಶೆಡ್ ಗಿಡ್ಡು ಏನು ಮಾಡ್ಕೊಂಡಿಲ್ಲ, ಸಿಂಪಲ್ಲಾಗಿ ನೆಲದಲ್ಲೇ ಮಾಡಿದ್ದೀವಿ. ನಾವು 10 ಡೇಸ್ಗೆ, ವಾರಕ್ಕೆ, 15 ಡೇಸ್ಗೆ ಒಂದ್ಸಲಿ ಕ್ಲೀನ್ ಮಾಡ್ತೀವಿ. ಏಕೆಂದರೆ ಅದು ಕಂಫರ್ಟಬಲ್ ಆಗಿರುತ್ತೆ. ಮಣ್ಣಲ್ಲಿ ಬಿಟ್ಟರೆ ಏನಾಗುತ್ತೆ ಅಂದರೆ, ನಮ್ಮ ಸ್ವಲ್ಪ ಮಲೆನಾಡಾಗಿರೋದ್ರಿಂದ ಇಲ್ಲಿ ಉಚ್ಚೆ ಎಲ್ಲ ಉಯ್ದು ಸ್ಮೆಲ್ಲು ಎಲ್ಲ ಬರುತ್ತೆ. ಇಲ್ಲಿ ನಮ್ಗೆ ಏನಾಗುತ್ತೆ, ನಾವು 12 ಡೇಸ್ಗೆ 10 ಡೇಸ್ ಒಂದು ವೀಕಿಗೆ ಕ್ಲೀನ್ ಮಾಡಿದ್ರೆ ಕಂಪ್ಲೀಟ್ ಕ್ಲೀನ್ ಆಗುತ್ತೆ, ಏನೂ ಉಳಿಯಲ್ಲ ತಳದಲ್ಲಿ. ಒಂದು ಡೈರೆಕ್ಟ್ ಚೀಲ ಮಾಡಿ ನಾವು ಗೊಬ್ಬರ ಕೂಡ ಚೀಲ 200 ರೂಪಾಯಿ ಹಂಗೆ ಹೊರಗಡೆ ಎಲ್ಲ ಅಡಿಕೆಗೆಲ್ಲ ಸೇಲ್ ಮಾಡ್ತೀವಿ. ಸಿಕ್ಕಾ ಡಿಮ್ಯಾಂಡ್ ಇದೆ ಗೊಬ್ಬರಕ್ಕೆ ಸಿಕ್ಕಾಪಟ್ಟೆ, ಅಡಿಕೆಗಳಿಗೆ ಕೊಡ್ತೀವಿ. ಒಂದು 2, 3, 4ರಿಂದ ಸ್ಟಾರ್ಟ್ ಮಾಡಿ ಮಾಡ್ಕೊಂಡು ಹೋದರೆ ಉತ್ತಮವಾಗಿರುತ್ತೆ. ಅನುಭವ ಬೇಕಾಗುತ್ತೆ ಮಾಡೋಕ್ಕೆ. ನಾವು 2ರಿಂದ ಸ್ಟಾರ್ಟ್ ಮಾಡಿ ಇವತ್ತು ಇಷ್ಟಿದೆ, ಮತ್ತು ಆ ಕಡೆ ಶೆಡ್ಡು ಅರ್ಧ ಬರ್ಧ ಆಗಿದೆ, ಅಲ್ಲೊಂದು 50 ಬಿಡೋ ಪ್ಲ್ಯಾನ್ ಇದೆ ನೆಕ್ಸ್ಟಿನ್ನ. ಈ ಮರಿ ಅಲ್ಲೇ ಜಾಸ್ತಿ ಆದಮೇಲೆ ಅಲ್ಲಿಗೆ ಹಾಕ್ಕೊಂಡು ಹಂತ ಹಂತವಾಗಿ ಡೆವಲಪ್ಮೆಂಟ್ ಮಾಡ್ಕೊ ಹೋಗ್ತೀವಿ. ಇದನ್ನು ಅಷ್ಟೇ, ನಾನು ಈಗ ಒಂದು ವರ್ಷ ಆಯಿತು ಆ ಶೆಡ್ ಮಾಡಿದ್ದು, ಇದನ್ನು ಒಂದು ವರ್ಷ, ಈಗ ಒಂದು ವರ್ಷದಲ್ಲಿ ಮುಂದಕ್ಕೆ ಎಳ್ಕೊಂಡಿದ್ದು. ನಾವು ಇದೇ ಥರ ಸಿಂಪಲ್ಲಾಗಿ ಶೆಡ್ಡಿಗೆ ಬಂಡವಾಳ ಜಾಸ್ತಿ ಹಾಕ್ಬಾರ್ದು ಯಾರೇ ಆದರೂ ಕುರಿ ಸಾಕಾಣಿಕೆಯಲ್ಲಿ. ಕುರಿಗಳಿಗೆ ಚೆನ್ನಾಗಿರೋ ಮೇವು ಕೊಡಬೇಕು. ಮತ್ತು ಇನ್ನೊಂದು ಏನಂದರೆ, ಕುರಿಗಳಲ್ಲಿ ನಾವು ಆ ತಿಂಡಿ ಹಾಕ್ತೀವಿ, ಈ ತಿಂಡಿ ಹಾಕ್ತೀವಿ, ಅತಿ ಹೆಚ್ಚು ಖರ್ಚು ಮಾಡಿಕೊಂಡ್ರೆ ನಮಗೆ ಆದಾಯದಲ್ಲಿ ಹೊಡೆತ ಬೀಳುತ್ತೆ. ಕಮ್ಮಿ ಅಂದರೆ ನಾವು ಜೋಳ ಸೈಲೇಜ್ಗೆ ಜೋಳ ಎಲ್ಲ ತೊಗೊತೀವಿ, ಬೆಳ್ಕೊತೀವಿ, ಎರಡೂ ಮಾಡ್ಕೊತೀವಿ. ಅವಕ್ಕೇನು ಬೇಕು, ಮೇವು ಚೆನ್ನಾಗಿರಬೇಕು, ಸೈಲೇಜ್ ಯಾವತ್ತು ಚೆನ್ನಾಗಿರೋ ಮೇಂಟೈನ್ ಮಾಡಬೇಕು, ಕ್ಲೀನ್ನೆಸ್ ಇರಬೇಕು ಸೈಲೇಜಲ್ಲಿ. ಎಲ್ಲ ನೆಂದಿರೋದು ಫಂಗಲ್ಸ್ ಬಂದಿರೋದು ಹಾಕ್ಬಾರ್ದು, ನೀಟಾಗಿ ಮೇಂಟೈನ್ ಮಾಡ್ಕೊಂಡು ಹೋದರೆ ಆಗುತ್ತೆ. ಹಿಂಡಿ ಎಲ್ಲ ಹಾಕಿದ್ರೆ ಮರಿಗಳು ಚೆನ್ನಾಗಿರ್ತವೆ, ಖರ್ಚು ಅಷ್ಟೇ ಬರುತ್ತೆ ನಮಗೆ. ಖರ್ಚು ಯಾವಾಗ ಜಾಸ್ತಿ ಬರುತ್ತೆ, ನಮಗೆ ಆದಾಯದ ಪ್ರಮಾಣ ಕಡಿಮೆ ಆಗುತ್ತೆ. ಆದಾಯದ ಪ್ರಮಾಣ ಕಡಿಮೆ ಆದಾಗ ಏನಪ್ಪ ಇಷ್ಟು ಕೆಲಸ ಮಾಡಿ ಇಷ್ಟು ಆದಾಯ ಬರ್ತಾ ಇದೆಯಲ್ಲ, ಟರ್ನ್ ಓವರ್ ಜಾಸ್ತಿ ಇರುತ್ತೆ, ಆದಾಯ ಕಮ್ಮಿ ಇರುತ್ತೆ. ಅದರಿಂದ ನಾವು ಸಿಂಪಲ್ಲಾಗಿ ಹಿಂಗೆ ಮೇಂಟೈನ್ ಮಾಡ್ತಾಯಿದ್ದೀವಿ, ಚೆನ್ನಾಗಿದೆ. ನಾವು ಇದಕ್ಕೆ 2016 ಅಂದರೆ ಇವತ್ತಿಗೆಲ್ಲ 9 ವರ್ಷ, 8-9 ವರ್ಷ ಆಗಿದೆ. ಆವಾಗಲಿಂದಲೂ ಮೇಂಟೈನ್ ಮಾಡ್ಕೊಂಡು ಬರ್ತಾಯಿದ್ದೀವಿ, ಏನು ತೊಂದರೆ ಆಗಿಲ್ಲ, ಆದಾಯ ಚೆನ್ನಾಗಿದೆ. ಈಗ ನಾವು ಬೇರೆ ಕಡೆ ಹೋಗಿ ಕೆಲಸ ಮಾಡೋದನ್ನು ಇಲ್ಲೇ ಡೈಲಿ ಕೆಲಸ ಮಾಡ್ಕೊಂಡು ಮಾಡಿದ್ರೆ ನಾವು ಅದಕ್ಕಿಂತ ಹೆಚ್ಚು ಸಂಬಳದ ಲೆಕ್ಕದಲ್ಲಿ, ಆದಾಯ ಲೆಕ್ಕದಲ್ಲಿ ಯಾವುದ್ರಲ್ಲಾದ್ರು ತಗೋಬೋದು. ಆ ಥರ ಮಾಡಬೇಕು ಅಂತೇಳಿ ಉದ್ದೇಶದಿಂದ ನಾವು ಇದನ್ನು ಮಾಡಿಕೊಂಡು ಮಾಡಿದ್ದು ಚೆನ್ನಾಗಿ ನಡೀತಾ ಇದೆ. ಬಟ್ ಮರಿಗಳಿಗೆ ಆಗಲಿ ಕುರಿಗಳಿಗೆ ಸಾಕ್ತೀವಿ ಅಂದರೆ ಮೇಯ್ನು ಕುರಿಗಳಲ್ಲಿ ಬ್ರೀಡಿಂಗ್ ಮಾಡ್ಕೊಬೇಕು ಯಾರೇ ಸಾಕೋದಾದರೂ. ಬರೀ ನಾವು ಟಗರುಗಳು ಸಾಕಿ ಮಾರ್ತೀವಿ ಅಂದರೆ ಇವತ್ತಿನ ಮಾರ್ಕೆಟಲ್ಲಿ ಆ ದುಡ್ಡು ಆದಾಯ ತೆಗಿಯೋಕ್ಕಾಗಲ್ಲ, ಕಷ್ಟ ಇರುತ್ತೆ. ತೆಗಿಬೋದು, ತುಂಬ ಕಷ್ಟ, ಆದಾಯದ ಪ್ರಮಾಣ ಕಮ್ಮಿ ಇರುತ್ತೆ, ಲಾಂಗ್ ಟರ್ಮ್ ಉಳಿಸ್ಕೊಳ್ಳೋಕ್ಕಾಗಲ್ಲ. ಯಾಕೆಂದರೆ ನೀವು ಪ್ರತಿ ವರ್ಷವೂ ಮರಿಗಳನ್ನ ತೊಗೊಂಡು ಬಂದು ಮತ್ತೆ ಒಂದೊಂದು ಬ್ಯಾಚಿಗೂ ಮರಿ ಸೇಲ್ ಮಾಡಿ ತಗೊಬಂದು ಇದು ಮಾಡ್ಬೇಕಾದ್ರೆ ನಮ್ಗೆ ಎಲ್ಲ ಬ್ಯಾಚಲ್ಲೂ ಒಳ್ಳೆ ಮರಿಗಳು ಸಿಗಲ್ಲ, ಸೆಲೆಕ್ಷನ್ ಮರಿಗಳು ಸಿಗಲ್ಲ. ಅವನ್ನ ನಾವು ತಂದು ಮಾಡಿ ಅಡ್ಜಸ್ಟ್ ಆಗೋ ಹೊತ್ತಿಗೆ ನಾವು 10 ತಂದರೆ ಒಂದು 2 ಫೇಲ್ ಆಗಿಬಿಡ್ತವೆ, ಅಲ್ಲೆಲ್ಲ ಆದಾಯ ಅದರಲ್ಲೇ ಹೋಗ್ಬಿಡುತ್ತೆ. ಅದರಿಂದ ಏನಾಗ ಬ್ರೀಡಿಂಗ್ ಮಾಡ್ಕೊಬೇಕು. ಬ್ರೀಡಿಂಗಲ್ಲಿ ಏನಂದರೂ ಮರಿಗಳಲ್ಲಿ ಹೆಚ್ಚು ಕಡಿಮೆ ಏನೇ ಆದರೂ ನಮ್ಮಲ್ಲೇ ಹುಟ್ಟಿರೋ ಮರಿಗಳಾಗಿರೋದ್ರಿಂದ ನಮಗೇನು ಅದರಲ್ಲಿ ಲಾಸು ಅಂತೇನು ಅಷ್ಟು ಲಾಸು ಅಂತೇನು ಬರಲ್ಲ. ಬಟ್ ಬರುತ್ತೆ, ಒಂದು 100 ಕುರಿ ಮರಿ ಹಾಕಿದರೆ ನಿಮಗೆ 5%, 6, 7, 8% ಮೊಟಾಲಿಟಿ ಇದ್ದೇ ಇರುತ್ತೆ, ಅದು ಕಾಮನ್ನು. ಆದ್ರೆ ನಮಗೇನು ಅನ್ಸಲ್ಲ, ಅದು ಮರಿ ಇದಾಯಿತು ಅಂದರೆ ಕಂದು ಹಾಕ್ತು ಅಂದರೆ ಮತ್ತೆ 5 ತಿಂಗಳಲ್ಲಿ ಮತ್ತೆ ಮರಿ ಹಾಕುತ್ತೆ ಅದು. ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋಗ್ತಾಯಿದ್ರೆ ಆಯ್ತು ಅಷ್ಟೇ. ಅವಕ್ಕೆ ಫೀಮೇಲ್ ಮೇವಿಂದು ಅವಕ್ಕೆ ಬೇಕಾಗಿರೋ ನ್ಯೂಟ್ರಿಷನ್ ಎಲ್ಲ ಸರಿಯಾಗಿ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ತಾಯಿದ್ರೆ ಆಟೋಮೆಟಿಕ್ಕಾಗಿ ಅವಕ್ಕೆ ಏನು ಬೇಕೋ ಅದು ಸಿಗುತ್ತೆ.
ಆವಾಗ ಆ ಮರಿಗಳು ಚೆನ್ನಾಗಿರ್ತವೆ. ನಮಗೇನು ಈ ಸಲ ಒಂದು ಕಂದು ಹಾಕಿದೆ ಅಂದರೆ ಮತ್ತೆ 5 ತಿಂಗಳಲ್ಲಿ ಅದು ಮತ್ತೆ ಮರಿ ಹಾಕೇ ಬಿಡುತ್ತೆ. ಅದ್ರದ್ದು ಅದು ರಿಕ್ವೈರ್ಮೆಂಟ್ ಅದೇ ಮಾಡ್ಕೊಳ್ಳುತ್ತೆ. ನಾವು ಗಂಡು ಮರಿಗಳನ್ನೇ ತಂದು ಸಾಕು ಮಾರ್ತಾ ಇರ್ತೀವಿ ಅಂದರೆ ಲಾಸ್ ಆಗುತ್ತೆ. ಹೆಂಗೆ ಲಾಸ್ ಆಗುತ್ತೆ? ಈಗ ಮರಿ ಇವತ್ತು 6,000, 7,000, 8,000 ಮರಿಗಳಿದ್ದಾವೆ. ಆ ರೇಟಿಗೆ ತಂದು ನಾವು ಸಾಕಿ ಮಾರಬೇಕಾದ್ರೆ ಅವು ಚೆನ್ನಾಗಿ ಬಂದು 15-20 ಸಾವಿರ ಹಿಂಗೆಲ್ಲ ಮಾರ್ತೀವಿ ಅಂತಂದರೆ ಖರ್ಚುಗಳು ಅಷ್ಟೇ ಬರುತ್ತೆ. ಆ ಮರಿಗಳು ತಂದು ನಮಗಿಲ್ಲಿ ಅಡ್ಜಸ್ಟ್ ಆಗಲ್ಲ. ಅದರಿಂದ ಅದೆಲ್ಲ ಸಮಸ್ಯೆಗಳು, ಕಾಯಿಲೆಗಳಿರುತ್ತೆ. ನಾವು ಪ್ರತಿ ಸರಿ ಮರಿಗಳನ್ನ ಹೊರಗಡೆಯಿಂದ ತರ್ತಾ ಇದ್ದೀವಿ ಅಂತಂದರೆ ರೋಗಗಳು ಜಾಸ್ತಿ ಬರುತ್ತೆ. ರೋಗಗಳು ವ್ಯಾಕ್ಸಿನೇಷನ್ಗಳು ಕರೆಕ್ಟಾಗಿ ಆಗಿರಲ್ಲ. ಸಂತೆಗಳಲ್ಲಿ ಒಂದು ಕುರಿಗಾಗಿಲ್ಲ ಅಂದರೆ ಬೇರೆ ತಂದು ತರಬೇಕಾದ್ರೆ ಬೇರೆ ಕುರಿಗಳಿಂದ ಅವು ಕತ್ತಿ ನಾವು ತಂದ ಮೇಲೆ ನಮಗೆ ಸಿಕ್ಕಾಪಟ್ಟೆ ಸಮಸ್ಯೆ ಆಗುತ್ತೆ. ಅದರಿಂದ ನಾವು ಬ್ರೀಡಿಂಗಲ್ಲೇ ಮಾಡ್ಕೊಂಡು ಬ್ರೀಡಿಂಗಲ್ಲಿ ನಾವು ಆದಾಯನ ಹೆಂಗೆ ತೆಗಿತೀವಿ ಅಂದರೆ ಹೆಣ್ಮರಿಗಳನ್ನ ನಾವು ಇಟ್ಕೊತೀವಿ, ಗಂಡು ಮರಿಗಳನ್ನ ಸೇಲ್ ಮಾಡ್ತೀವಿ. ಹೆಣ್ಮರಿಗಳು ಬೇಕು ಅಂದವರಿಗೆ ನಾವು ಕೊಡ್ತೀವಿ ಹೆಣ್ಮರಿಗಳನ್ನ. ಗಂಡು ಮರಿಗಳನ್ನ ನಾವೇ ಮರಿಗಳು ಸಾಕಾಣಿಕೆಗೂ ಮಾರ್ತೀವಿ. ಲಾಸ್ಟಿಗೆ ಇಲ್ಲ ಅಂದರೆ ನಾವು ಕಸಿ ಮಾಡಿಸಿ, ನಮ್ಮ ಸೈಡೆಲ್ಲ ಕಸಿ ಮಾಡಿರೋ ಮಾಲನ್ನ ಜಾಸ್ತಿ ಟಗರುಗಳನ್ನ ಕೇಳೋದ್ರಿಂದ ಕಸಿ ಮಾಡಿಸಿ ಹಬ್ಬಗಳಿಗೆಲ್ಲ ಬಂದು ಇಲ್ಲೇ ತಗೊಂಡು ಹೋಗ್ತಾರೆ, ಕೊಟ್ಬಿಡ್ತೀವಿ. ಬಂಡೂರು, yalaga, ರಾಂಬುಲಟು, ನಾರಿ ಸುವರ್ಣ, ಡಾರ್ಪರು, ಇಷ್ಟು ಜಾತಿ ಕುರಿಗಳು ಇದ್ದಾವೆ. ಅದ್ರ ಮರಿಗಳನ್ನೆಲ್ಲ ತಳಿಗಳನ್ನೆಲ್ಲ ಇಟ್ಕೊಂಡು ನಮ್ಮ ಹತ್ರ ನಾರಿ ಸುವರ್ಣ ಎರಡು ಮರಿ ಹಾಕೋ ತಳಿಗಳನ್ನೂ ಇಟ್ಕೊಂಡಿದ್ದೀವಿ. ಡಾರ್ಪರು ಇದೆ, ಎಳಗನೂ ಇದೆ. ಎಲ್ಲ ರೀತಿ ಫೀಮೇಲ್ಗಳನ್ನ ಇಟ್ಕೊಂಡು ನಾವು ವರ್ಷಕ್ಕೊಂದು ಮೇಲ್ನ ಚೇಂಜ್ ಮಾಡ್ಕೊಂಡು ಹೊರ್ಗಡೆಯಿಂದ ಬೇರೆ ಬೇರೆ ಇನ್ಬ್ರೀಡಿಂಗ್ ಆಗ್ದಂಗೆ, ಮೇಯ್ನು ಇನ್ಬ್ರೀಡಿಂಗ್ ಆಗ್ದಂಗೆ ಕುರಿಗಳಲ್ಲಿ ಮೇಯ್ನ್ 50% ಮ್ಯಾನೇಜ್ಮೆಂಟ್ ಹೋಗೋದೇ ಇನ್ಬ್ರೀಡಿಂಗ್ ಆಗ್ದಂಗೆ ಮೇಂಟೈನ್ ಮಾಡಬೇಕು. ಇನ್ಬ್ರೀಡಿಂಗ್ ಆಗ್ದಂಗೆ ಮೇಂಟೈನ್ ಮಾಡ್ಕೊಂಡು ಇಲ್ಲಿ ಗಂಟ ತೊಗೊಂಡು ಬಂದು ಇವತ್ತು ನಮಗೆ ಏನಿಲ್ಲ ಅಂದರೂ 4-5 ಲಕ್ಷದ ಮೇಲೆ ಆದಾಯ ಬರುತ್ತೆ. ನನಗೆ ಗೊಬ್ಬರದಲ್ಲೇ ವರ್ಷಕ್ಕೆ 1.5-2 ಲಕ್ಷ ಆದಾಯ ಬರುತ್ತೆ. ಇನ್ನು ಕುರಿಯಲ್ಲಿ 4-5 ಲಕ್ಷ ಆದಾಯ ಬರುತ್ತೆ. ಅಂದರೆ ನಾವೇನು ಮಾಡ್ತೀವಿ, ಫೀಮೇಲ್ನ ಇಟ್ಕೊಂಡು ಗಂಡು ಮರಿಗಳನ್ನ ಸೇಲ್ ಮಾಡ್ಕೊಂಡಿದ್ದೀವಿ. ಇಲ್ಲಾಂದ್ರೂ ಜಾಸ್ತಿ ಆದಾಯ ಮಾಡ್ಬೋದು. ನಾವೆಲ್ಲನೂ ಸೇಲ್ ಮಾಡ್ತೀವಿ ಅಂದರೆ ನಾವೇನು ಮಾಡಿ ಡೆವಲಪ್ಮೆಂಟು ಮಾಡ್ಕೊಂಡು ಹೋಗ್ತಾ ಇರ್ತೀವಿ ವರ್ಷ ವರ್ಷ. ಎರಡರಿಂದ ಶೆಡ್ಡನ್ನು ಕೂಡ ಡೆವಲಪ್ಮೆಂಟ್ ಮಾಡ್ತಾಯಿದ್ದೀವಿ. ಕುರಿನೂ ವರ್ಷ ವರ್ಷ ಜಾಸ್ತಿ ಮಾಡ್ಕೊಂಡು ಹೋಗ್ತಾ ಇದೀವಿ. ನಾವು ಹಳ್ಳಿಲೇ ಮನೆಯಲ್ಲಿ ಒಂದು 50,000 ತಿಂಗ್ಳಿಗೆ ದುಡಿಬೇಕು ಅನ್ನೋ ಇಂಟೆನ್ಷನಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಆಗ್ತಾಯಿದೆ, ಏನಿಲ್ಲ. ಇವತ್ತು ಒಂದು 5-10 ಸಾವಿರ ಡಿಫ್ರೆನ್ಸ್ ಇರ್ಬೋದು, ನಮ್ಗೆ ಅಷ್ಟು ಆದಾಯ ಬರ್ತಾಯಿದೆ. ನಮಗೆ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿದೆ, ಕಂಫರ್ಟಬಲ್ ಆಗಿದೆ. ಈ ವರ್ಕಲ್ಲಿ ನಾವು ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಏನು ನಮ್ಗೆ ಇವತ್ತಿಗೂ ಬೇಜಾರಿಲ್ಲ. ಕುರಿಯಲ್ಲಿ ಏನು ಅಂದರೆ ಏರುಪೇರು ಆಗುತ್ತೆ ಮನುಷ್ಯ ಇದರಲ್ಲಿ. ಆ ಸ್ಟಾರ್ಟಿಂಗ್ ಮಾಡಿದ ಮೇಲೆ ಅದ್ರ ಬಗ್ಗೆ ತಿಳ್ಕೊಂಡಿಲ್ಲ ಅಂದರೆ ಏರುಪೇರಾಗುತ್ತೆ. ಅದರಿಂದ ಅದನ್ನೆಲ್ಲ ಫೇಸ್ ಮಾಡ್ಕೊಂಡು ಮಾಡ್ಕೊ ಹೋದರೆ ಚೆನ್ನಾಗಿರುತ್ತೆ. ಯಾವತ್ತೇ ಆದರೂ ಅದ್ರ ಬಗ್ಗೆ ತಿಳ್ಕೊಬೇಕು, ಅಡ್ಜಸ್ಟ್ ಆಗಬೇಕು ನೀವು ಅದಕ್ಕೆ. ಅದು ನಿಮ್ಗೆ ಯಾವತ್ತೂ ಅಡ್ಜಸ್ಟ್ ಆಗಲ್ಲ, ನೀವು ಅದಕ್ಕೆ ಅಡ್ಜಸ್ಟ್ ಆಗಬೇಕು. ಅದಕ್ಕೆ ಕೂಡ ಮೇವಾಗಲಿ, ಟೈಮಿಂಗ್ಸ್ ಆಗಲಿ ಎಲ್ಲನೂ ಅಡ್ಜಸ್ಟ್ ಮಾಡಿ ಮಾಡ್ಕೊ ಹೋದರೆ ಚೆನ್ನಾಗಿರುತ್ತೆ. ಇವತ್ತು ಬೇರೆ ಕಡೆ ಹೋಗಿ ನೀವು ಕೆಲಸ ಮಾಡಿ ತಗೊಳ್ಳೋ ಸಂಬಳನ ನಾವು ಮನೆಯಲ್ಲಿ ಮನೆ ಬಾಗಿಲಲ್ಲಿ ನಮ್ಮ ಸ್ವಂತ ಉದ್ಯಮದಿಂದ ತಗೋತಿದ್ದೀವಿ ಅಂದರೆ ಅದಕ್ಕಿಂತ ನೆಮ್ಮದಿ ಅನ್ನೋದು ಯಾವುದೂ ಇರಲ್ಲ.
ಅದಕ್ಕೋಸ್ಕರ ನಾವು ಅದು ಮಾಡಿದ್ದು ನಮ್ಗೆ ಅದು ಹಾಕಿದೆ, ಒಳ್ಳೆಯದಾಗಿದೆ. ಏನು ಇದು ಇವತ್ತಿಗೂ ಕುರಿ ನಂಬ್ಕೊಂಡಿರೋದ್ರಿಂದ ನಮಗೇನೂ ಲಾಸ್ ಆಗಿಲ್ಲ, ಇವತ್ತಿಗೂ ಚೆನ್ನಾಗಿದೆ, ಒಳ್ಳೆಯದಾಗಿದೆ. ಸ್ಟಾರ್ಟಿಂಗು ನಾನು ಕುರಿ ಅಂತೇಳಿ ನಾನು ಹೆಣ್ಮರಿ ಕುರಿ ಅಂತೇಳಿ ತಂದಿದ್ದಿದೆ, ಫಸ್ಟ್ನೇ ಹೆಣ್ಮರಿ ಇದು. ಇಲ್ಲಿ ಆಲ್ರೆಡಿ ಇದಕ್ಕೆ 9 ವರ್ಷ ಆಗಿದೆ, ಇನ್ನೂ ಇಟ್ಕೊಂಡಿದ್ದೀನಿ. ಯಾಕೆ ಇದನ್ನು ಮಾರೋದು ಬೇಡ ಅಂತ, ನನ್ನಲ್ಲೇ ನನಗೆ ಕೈ ಹಿಡ್ದಿದ್ದಿದೆ, ಅದಕ್ಕೋಸ್ಕರ ಇದನ್ನೇ ಇರಲಿ ಅಂತ ನಾನು ಇವತ್ತಿಗೂ ಇಟ್ಕೊಂಡಿದ್ದೀನಿ. ಇದೊಂದು ಕೊಡಲ್ಲ ನಾನು ಮರಿಯ. ಇನ್ನು ಕುರಿಯಲ್ಲಿ ಇನ್ಬ್ರೀಡಿಂಗ್ ಅಂದರೆ ನಾನು ಇವತ್ತು 9 ವರ್ಷದಲ್ಲಿ ಮಿನಿಮಮ್ 8 ಟಗರನ್ನ ಚೇಂಜ್ ಮಾಡಿದ್ದೀನಿ. ಯಾಕೆಂದರೆ ನಾನು ವರ್ಷಕ್ಕೊಂದ್ಸಲಿ ನಂದು ಈಗ ಶೆಡ್ಡಲ್ಲಿ ಪಾಲ್ಟೇಷನ್ ಎಲ್ಲ ಕಮ್ಮಿ ಇರೋದ್ರಿಂದ ವರ್ಷಕ್ಕೊಂದು ಟಗರನ್ನ ಚೇಂಜ್ ಮಾಡ್ತೀನಿ, ಬೇರೆ ಟಗರು ತರ್ತೀನಿ, ಅದು ರೆಡಿ ಆದಮೇಲೆ ಈ ಟಗರನ್ನ ಸೇಲ್ ಮಾಡ್ತೀನಿ. ಯಾವತ್ತೇ ನಾವು ಇನ್ಬ್ರೀಡಿಂಗ್ ಆಗ್ದಂಗೆ ನೋಡ್ಕೊತೀವಿ. ಅದರಲ್ಲೇ ಹುಟ್ಟಿರೋ ಮರಿನ ಅದಕ್ಕೆ ನಾವು ಮತ್ತೆ ಅದೇ ಅದರಲ್ಲಿ ಹುಟ್ಟಿರೋ ಮರಿಗೆ ಅದರಲ್ಲೇ ನಾವು ಯಾವತ್ತೂ ಕ್ರಾಸ್ ಮಾಡಿಸಲ್ಲ, ಬೇರೆ ಮೇಲ್ ತಂದು ರೆಡಿ ಮಾಡಿರ್ತೀವಿ. ಈ ಮೇಲ್ನ ಸೇಲ್ ಮಾಡಿ ಆ ಮೇಲ್ನ ಹಾಕ್ತೀವಿ. ಕುರಿಯಲ್ಲಿ ಮೇಯ್ನ್ ಅದೊಂದು ಇಂಪಾರ್ಟೆಂಟಾಗಿ ನೀವು ಯಾರೇ ಸಾಕಾಣಿಕೆ ಮಾಡೋದಿದ್ರು ಅದನ್ನು ಮಾಡಲೇಬೇಕು. ಇನ್ಬ್ರೀಡಿಂಗ್ ಮಾಡಿಕೊಂಡ್ರೆ ಮರಿಗಳು ಕಂಪ್ಲೀಟ್ ಫೇಲ್ ಆಗುತ್ತೆ, ಲಾಸ್ ಆಗುತ್ತೆ, ಹಂಗೆ ಡ್ಯಾಮೇಜ್ ಆಗ್ಬೋದು, ಕಂದು ಹಾಕ್ಬೋದು, ಅಂಗವಿಕಲ ಆಗ್ಬೋದು, ಎನಿ ಒನ್ ಅದರಲ್ಲಿ 108 ಪ್ರಾಬ್ಲಮ್ ಬರುತ್ತೆ, ಅದನ್ನು ಫೇಸ್ ಮಾಡೋಕ್ಕಾಗಲ್ಲ. ಅದರಿಂದ ಏನು ಮಾಡ್ತೀವಿ, ಮೇಲ್ನ ಚೆನ್ನಾಗಿ ಬೇರೆ ಚೇಂಜ್ ಮಾಡ್ತಾ ಇರ್ಬೇಕಾಗತ್ತೆ. ಮತ್ತು ಮೇಲ್ನ ನಾವು ತಂದು ಮೇಲ್ಗೆ ಏನು ಮಾಡ್ತೀವಿ ಅಂದರೆ ಸಪ್ರೇಟ್ ಅವಕ್ಕೇನು ಹಿಂಡಿ ಬೂಸ ಸಪ್ರೇಟ್ ಕೊಟ್ಕೊಬೇಕು, ಅವಕ್ಕೆ ನ್ಯೂಟ್ರಿಷನ್ ಕೊಡ್ಕೋಬೇಕು. ಯಾಕಂದರೆ ಮೇಲ್ ಒಂದು 50 ಕುರಿನೂ ಒಂದೇ, ಒಂದು ಟಗರು ಒಂದೇ. ಆ ಟಗರನ್ನ ಚೆನ್ನಾಗಿ ಮೇಂಟೈನ್ ಅಂದರೆ ನೀವು ಚೆನ್ನಾಗಿ ಮೇಂಟೈನ್ ಮಾಡ್ತೀವಿ ಅಂದರೆ ಎಲ್ಲ ಫುಲ್ ಕೊಟ್ಟು ಊದಿಸ್ಬಿಟ್ರು ಹತ್ತಲ್ಲ ಅವು. ಅದಕ್ಕೇನು ಬೇಕು ಅದನ್ನು ಕೊಡಬೇಕಷ್ಟೆ. ಅದನ್ನು ಕೊಟ್ಟು ಒಂದು ಟಗರನ್ನ ಲಾಸ್ ಆಗ್ದಂಗೆ ವೀಕ್ ಆಗ್ದಂಗೆ ಚೆನ್ನಾಗಿ ಇಟ್ಕೊಂಡು ಹೋದರೆ ಫಾರ್ಮ್ ಚೆನ್ನಾಗಿ ರನ್ ಆಗ್ತಾ ಹೋಗುತ್ತೆ. ಚೆನ್ನಾಗಿ ಯಾವಾಗ ಟಗರು ಚೆನ್ನಾಗಿ ಒಳ್ಳೆ ಮರಿ ಬರುತ್ತೆ ಅಂದರೆ, ಒಳ್ಳೆ ಮರಿ ಬಂತಂದರೆ ಒಳ್ಳೆ ಆದಾಯ ಬರುತ್ತೆ, ಒಳ್ಳೆ ಆದಾಯ ಬಂತು ಅಂದರೆ ಬಿಸ್ನೆಸ್ಸು ಚೆನ್ನಾಗಿರುತ್ತೆ, ಎಲ್ಲರಿಗೂ ಅನುಕೂಲ. ನಾವು ಮಾಡಿರೋದಕ್ಕೂ ಆದಾಯಕ್ಕೆ ಮೋಸ ಆಗಲ್ಲ. ನಮ್ಮ ಹತ್ರ ಹೆಣ್ಮರಿ ಬಂದು ಬಂಡೂರು ಇದೆ, yalaga ಇದೆ, ನಾರಿ ಸುವರ್ಣ ಇದೆ. ಈ ಸಲ ಫಸ್ಟ್ ಕ್ರಾಸು dorper F1 ಮರಿಗಳು ಕೂಡ ಇದ್ದಾವೆ. ಅವು ಇನ್ನೂ ಮರಿ ಹಾಕಿಲ್ಲ, ಫಸ್ಟ್ನೇ ಮರಿ. ನಾವೀಗ ಫಸ್ಟಿಗೆ ಬನ್ನೂರು, yalaga, ನಾರಿ ಸುವರ್ಣದಲ್ಲಿ ಮಾಡ್ತಾಯಿದ್ದೀವಿ. yalaga ಬಂದು ಒಂದೇ ಹಾಕೋದು, ಬಂಡೂರು ಬಂದು ಒಂದೇ ಹಾಕೋದು, ನಾರಿ ಸುವರ್ಣ ಬಂದು 2-3 ಹಾಕುತ್ತೆ. ನಮ್ಮ ಹತ್ರ 2 ಮರಿ, ಎರಡು ಮರಿ ನಾರಿ ಸುವರ್ಣ ಆದರೆ ಇವು ಎರಡೆರಡು ಮರಿ ಹಾಕಿದೆ. ಇವೆರಡು ಇಲ್ಲಿದೆ, ಇಲ್ಲಿ ಎರಡಿದೆ, ಎರಡು ಮರಿ ಹಾಕಿದೆ. ಎಲ್ಲ ಇದು ಒಂದು 3 ಡೇಸ್ ಆಗಿದೆ, ಅದೊಂದು 4 ಡೇಸ್ ಆಗಿದೆ ಮರಿಗಳದ್ದು. ಇನ್ನು ಅಲ್ಲೂ ಇದೆ ಎರಡೆರಡು ತಳಿ, ಎರಡೆರಡು ಮರಿಗಳು. ಇನ್ನು ಇವೆಲ್ಲ ಬಂಡೂರೆಲ್ಲ ಆದರೆ ಒಂದೊಂದೇ ಎಳಗಾದರೂ ಒಂದೊಂದೇ ಹಾಕೋದು. ಬಟ್ ಈ ಬಂಡೂರು ಬಂದು ಒಂದೊಂದು ಹಾಕಿದ್ರು ಮರಿ ಚೆನ್ನಾಗಿ ಬರುತ್ತೆ, ಎಳಗನೂ ಚೆನ್ನಾಗಿ ಬರುತ್ತೆ, ನಾರಿ ಸುವರ್ಣನೂ ಕೂಡ ಚೆನ್ನಾಗಿ ಬರುತ್ತೆ. ಈ ಡಾರ್ಪರಿ ಕ್ರಾಸ್ ಮಾಡಿಸೋದ್ರಿಂದ ಒಂದು 3 ತಿಂಗಳಿಗೆ ಟ್ವಿನ್ಸ್ ಬಂದರೆ ನಾರಿ ಸುವರ್ಣದಲ್ಲಿ ಒಂದು 15 kg ಅವರ ಎರಡು ಮರಿ ಒಂದು 15-15 kg ಬರುತ್ತೆ. 1 kg average ಆಚೆ ಈಚೆ ಬರುತ್ತೆ. ಒಂದು ಸಿಂಗಲ್ ಬಂಡೂರು ಬರೋದ್ರಿಂದ ಒಂದು 18-20 kgವರೆಗೂ ಬಂಡೂರು ಬರ್ತವೆ. ಎಳಗದಲ್ಲಾದರೆ 22-23 kg ಬಂದ್ಬಿಡುತ್ತೆ ಅದು. ಯಾಕಂದರೆ ದೊಡ್ಡ ಕುರಿ ಆಗಿರೋದ್ರಿಂದ ಮರಿ ಹುಟ್ಟ ಮರಿಗಳೇ ಒಂದು 200 ಗ್ರಾಮ್ ಜಾಸ್ತಿ ಇರುತ್ತೆ. ಅಲ್ಲಿಂದಲೂ ಒಂದು 2-3 kg ಜಾಸ್ತಿ ಬೆಳವಣಿಗೆ ಆಗ್ತವೆ ಮರಿಗಳದ್ದು. ಇನ್ನು ಮರಿಗಳು ಸ್ಟಾರ್ಟಿಂಗು ಏನೀಗ 155 ದಿನ, 150 ದಿನ, 140 ದಿನಕ್ಕೆ ಏನು ಮರಿ ಹಾಕುತ್ತೆ ಪ್ರೆಗ್ನೆಂಟಾಗಿ. ಮರಿ ಹಾಕಿದ ದಿನ ನಾವು ಮರಿ ಹೇಗೆ ಫಸ್ಟು ಅದ್ರದ್ದು ಒಕ್ಲು ಇದಾದಮೇಲೆ ಅದಕ್ಕೆ ಅಯೋಡಿನ ಟಿಂಚರ್ ಹಾಕ್ಬಿಟ್ಟು ಸ್ವಲ್ಪ ಅದಕ್ಕೆ ಇನ್ಫೆಕ್ಷನ್ ಆಗ್ದಂಗೆ ಟಿಂಚರ್ ಹಾಕ್ತೀವಿ ಸ್ಟಾರ್ಟಿಂಗು. ಟಿಂಚರ್ ಹಾಕಿದ ಮೇಲೆ ಮರಿ ಹಾಲು ಕುಡಿಸ್ಕೊಂತ ಇದೆಯಾ ಇಲ್ವಾ ಅಂತ ಅದ್ರವು ಹಾಲು ಗೀಲು ಕುಡಿಸ್ಕೊಂತ ಇಲ್ಲ ಮರಿಗೆ ಅನ್ನೋದಾದರೆ ಸ್ವಲ್ಪ ಕಂಪಾರ್ಟ್ಮೆಂಟು ಒಂದೊಂದಕ್ಕೆ ಸಪ್ರೇಟ್ ಇರುತ್ತೆ, ಅಲ್ಲಿ ಹಾಕ್ತೀವಿ ಒಂದು 2 ಡೇಸು. ಹಾಕಿದ ಮೇಲೆ ಮರಿ ಅದ್ರದ್ದು ಅವ್ವ ಎರಡೂ ಚೆನ್ನಾಗಿ ಆ್ಯಕ್ಟಿವ್ ಆಗಿ ಹಾಲು ಕುಡಿಸ್ಕೊತೈತೆ ಕನ್ಫರ್ಮ್ ಆದಮೇಲೆ ಮತ್ತೆ ಈ ಕುರಿಗಳ ಜೊತೆನೇ ಅಂದರೆ ಹೆಣ್ಣು ಮರಿಗಳನ್ನೇ ಸಪ್ರೇಟ್, ಅಂದರೆ ಗಬ್ಬದವು ಮರಿ ಹಾಕ್ತವನ್ನೇ ಸಪ್ರೇಟ್ ಇಟ್ಕೊಂಡಿರ್ತೀವಿ, ಅದ್ರೊಳಗೆ ಹಾಕ್ತೀವಿ. ಇದರಲ್ಲಿ ಗಬ್ಬಾಗಿರೋವು ಇರ್ತವೆ. ಇದೆಲ್ಲ ನಿನ್ನೆ ಅದು ಅದು ನಿನ್ನೆ ರಾತ್ರಿ ಹಾಕಿರೋದು, ಅದು ಅಲ್ಲಿರೋದು, ಅದು ಕೂಡ ರಾತ್ರಿನೇ ಹಾಕಿರೋದು. ನಿನ್ನೆ ಒಟ್ಟಿಗೆ 3 ಹಾಕಿದವು, ಅಲ್ಲ ಆ ಕಡೆ ಒಂದಿದೆ, 3 ಹಾಕಿದವು. ಇದರಲ್ಲೂ ಅಷ್ಟೇ, ಇದೆಲ್ಲ ಒಂದು 4-5 ದಿನ ಒಂದು ವಾರ ಆಗಿರೋ ಮರಿಗಳು ಇಲ್ಲಿರ್ತವೆ. ಎಲ್ಲ ಒಟ್ಟಿಗೆ ಹೆಣ್ಮರಿಗಳೇ ಇರ್ತವೆ, ಇಲ್ಲಿಗೆ ಹಾಕ್ತೀವಿ. ಮತ್ತು ಇನ್ನೊಂದು ನಾರಿ ಸುವರ್ಣದಲ್ಲಿ ಮಾತ್ರ 2 ಮರಿ ಬಂದರೆ ಅವಕ್ಕೆ ಒಂದು ಮಂತು ಒಂದು ತಿಂಗಳಾರು ಸಪ್ರೇಟ್ ಇಟ್ಬೇಕು ಅವನ್ನ, ಅದ್ರನ್ನ ಅದು ಅವ್ವ ಅದನ್ನು. ಯಾಕೆ ಅಂದರೆ ಮರಿಗಳು ಒಂದು ಸ್ವಲ್ಪ ಸಿಂಗಲ್ ಬರೋಕ್ಕಿಂತ ಅವು ಸ್ವಲ್ಪ ಮರಿ ಸಣ್ಣಾಗಿರ್ತವೆ ಸ್ವಲ್ಪ ವೆಯ್ಟಲ್ಲೆಲ್ಲ ಆಗಲಿ, ಅವನ್ನ ಸಪ್ರೇಟ್ ಇಡ್ಬೇಕು. ಅದ್ರ ಅವ್ವ ಅದಕ್ಕೆ ಸಪ್ರೇಟ್ ಇಟ್ಕೊಂಡು ಅವಕ್ಕೆ ಸಪ್ರೇಟ್ ಫೀಡಿಂಗ್ ಮಾಡ್ಕೊಬೇಕು. ಸಪ್ರೇಟ್ ಫೀಡಿಂಗ್ ಮಾಡ್ಕೊಂಡು ಮರಿನ ಸ್ವಲ್ಪ ನಾವು 2 ಮರಿಗೂ ಹಾಲು ಆಗೋ ಥರ ಒಂದು ಸ್ವಲ್ಪ ಸಪ್ರೇಟ್ ಫೀಡಿಂಗ್ ಎಲ್ಲ ಮಾಡಿ ನ್ಯೂಟ್ರಿಷನ್ ಒಳ್ಳೆ ಫುಡ್ನ ಸಪ್ರೇಟಾಗಿಟ್ಟು ಸಪ್ರೇಟಾಗಿ ಕೊಟ್ಟು ನಾವು ಮೇಂಟೈನ್ ಮಾಡ್ಕೊಬೇಕಾಗುತ್ತೆ. ಇನ್ನು ಇಲ್ಲಿ ನಾವು ಮುಂದ್ಗಡೆ ಏನು ಕ್ರಾಸ್ ಮಾಡಿಸ್ತೀವಿ ಅಲ್ಲಿಂದ ಪ್ರೆಗ್ನೆಂಟ್ ಆಗಿರೋವನ್ನ ಇಲ್ಲಿ ಹಾಕ್ತೀವಿ. ಇಲ್ಲಿ ಪ್ರೆಗ್ನೆಂಟ್ ಆಗಿ ಮರಿ ಹಾಕಿ ಒಂದು ವಾರ ಆದಮೇಲೆ ಇಲ್ಲಿಗೆ ಹಾಕ್ತೀವಿ ಒಂದು ತಿಂಗಳವರೆಗೂ. ಇಲ್ಲಿಂದ ಒಂದು ತಿಂಗಳಾದಮೇಲೆ ತೆಗೆದು ಮತ್ತೆ ಒಂದು ತಿಂಗಳಿಂದ ಎರಡನೇ ತಿಂಗಳವರೆಗೂ ಇಲ್ಲಿಗೆ ಹಾಕ್ತೀವಿ. ಇಲ್ಲಿ ಹಗ್ಲೊತ್ತು ಮರಿಗಳು ಇಲ್ಲಿರ್ತವೆ, ತಾಯಿದೀರು ಆಚೆ ಕಡೆ ಬಿಡ್ತೀವಿ ಕ್ರಾಸಿಂಗಿಗೆ. ಗಂಡು ಟಗರು ಅಲ್ಲೇ ಇರುತ್ತೆ, ಅವಕ್ಕೆ ಮತ್ತೆ ಕ್ರಾಸ್ ತೊಗೊತವೆ. ಏನು ಮರಿಗಳು ಹಾಲು ಕುಡಿಸ್ಕೊಂತ ಕುಡಿಸ್ಕೊಂತ ಅವು ಅಲ್ಲೇ ಕ್ರಾಸ್ ತೊಗೊತವೆ. 3 ತಿಂಗಳು 3.5 ತಿಂಗ್ಳಿಗೆ ಹಾಲು ಬಿಡ್ಸಿದ್ಮೇಲೆ ಅವು ಮರಿಗಳನ್ನ ತೆಗಿತೀವಿ, ಅವದಿರು ಅಲ್ಲೇ ಇರ್ತವೆ. ಪ್ರೆಗ್ನೆಂಟ್ ಕನ್ಫರ್ಮ್ ಆಗಿ 4 ತಿಂಗಳ ಮೇಲೆ ನಮಗೆ ಕನ್ಫರ್ಮ್ ಆದಾಗ ಮತ್ತೆ ತೆಗೆದು ಇಲ್ಲಿಗೆ ಹಾಕ್ತೀವಿ. ಅದೇ ರೊಟೇಷನ್ ಮತ್ತೆ ಅದೇ ಥರ ರೊಟೇಷನ್ ಆಗ್ತಾ ಇರುತ್ತೆ. ಇಲ್ಲಿ ಹಗ್ಲೊತ್ತು ಮರಿಗಳು ಇಲ್ಲಿ ಬರ್ತವೆ. ಇಲ್ಲಿ ಏನು ಒಂದು ತಿಂಗಳು ಮೇಲ್ಪಟ್ಟು ಮರಿಗಳನ್ನೆಲ್ಲ ಹಗ್ಲೊತ್ತು ಇಲ್ಲಿ ಬಿಟ್ಬಿಟ್ಟು ಈ ಏನಾದರೂ ನೆಗಿತವೆ ಪಗಿತವೆ ಅಂದರೆ ನೆಗಿತವೆ ಅಂದರೆ ಇದು ಪೈಪ್ನ ಇಲ್ಲಿ ಅಡ್ಡ ಕಟ್ಟಿ ಅವಕ್ಕೆ ಇಲ್ಲಿ ಮೇವು ಹಾಕ್ತೀವಿ. ಆ ಮೇವಲ್ಲಿ ಏನಂದರೆ ನಮಗೆ ಆ ಮರಿಗಳಿಗೆ ಅಂತಲೇ ನಾವು ಸಪ್ರೇಟ್ ಸೈಲೇಜ್ ಮಾಡಿ ಇಟ್ಕೊಂಡಿರ್ತೀವಿ. ಅವಕ್ಕೇನಂದರೆ ರಾಗಿ, ಹುರುಳಿ, ಜೋಳ ಮೂರನ್ನೂ ಮಿಕ್ಸ್ ಮಾಡಿರೋಂಥ ಮೇವನ್ನ ಅವಕ್ಕೆ ಅಂತ ಸಪ್ರೇಟ್ ಇಟ್ಕೊಂಡಿರ್ತೀವಿ. ಬೆಳಿಗ್ಗೆ ಅವಕ್ಕೆ ಹಾಕ್ಬಿಡ್ತೀವಿ. ಅವಕ್ಕನ್ನು ಅವು ಫುಲ್ಲು ತಿನ್ಕೊಂಡ್ಮೇಲೆ 2 ಗಂಟೆ 3 ಗಂಟೆ ತಿಂದಾದ್ಮೇಲೆ ಅವನ್ನ ಮತ್ತೆ ಅವಧಿರ ಜೊತೆ ಆಚೆ ಕಡೆ ಬಿಡ್ತೀವಿ. ಮತ್ತು ನೈಟು ಅದ್ರ ಅವಧಿರು ಅದ್ರ ಮರಿಗಳು ಈ ರೂಮಿಗೆ ಮತ್ತೆ ಇಲ್ಲೇ ಮಿಂಗಲ್ ಆಗಿ ಇದ್ರೊಳಗಡೆ ಇರ್ತವೆ, ಹಾಲು ಕುಡಿಸ್ಕೊಂಡು ಇಲ್ಲಿರ್ತವೆ. ಬೆಳಗ್ಗೆ ಮತ್ತೆ ಅದೇ ಥರ ರೊಟೇಷನ್ ಆಗುತ್ತೆ. ಮರಿಗಳಲ್ಲಿ ಈಗ ಮರಿ ಮೇನು ಫಸ್ಟು ಮರಿ ಹಾಕಿದ ದಿನ ಅದಕ್ಕೆ ಏನು ಟಿಂಚರ್ ಹಾಕಿ ಒಕ್ಲಕ್ಕೆ ಇನ್ಸ್ಪೆಕ್ಷನ್ ಆಗ್ದಂಗೆ ನೋಡ್ಕೋಬೇಕು. ನೆಕ್ಸ್ಟ್ ಬಂದು ಹಾಲು ಜಾಸ್ತಿ ಕುಡಿದು ಇದಾದರೆ ಈಕ್ವಲ್ ಇನ್ಸ್ಪೆಕ್ಷನ್ ಆಗುತ್ತೆ, ಅದಕ್ಕೆ ಔಷಧಿ ಹಾಕೋಬೇಕು. ಹೊಟ್ಟೆ ನೋವಾಗೆ ಮರಿ ಎದ್ದು ಓಡಾಡ್ದಂಗೆ ಆಗುತ್ತೆ. ಮತ್ತು ನಮ್ಮ ಸ್ವಲ್ಪ ಮಳೆ ಶೀತ ಇರೋದ್ರಿಂದ ಈ ಮಳೆ ನಾಡದೆ ನಿಮೋನಿಯಾ ಶೀತ ಆಗುತ್ತೆ. ಸ್ವಲ್ಪ ಶೀತ ಆಗ್ದಂಗೆ ನಾವು ಅದಕ್ಕೆ ಈಗ ಇದು ಆ್ಯಂಟಿಬಯೋಟಿಕ್ ಬರುತ್ತೆ, ಆ್ಯಂಟಿಬಯೋಟಿಕ್ನ ಇಟ್ಕೊಂಡಿರಬೇಕು, ಅದನ್ನು ಹಾಕೊಬೇಕಾಗುತ್ತೆ. ಆ್ಯಂಟಿಬಯೋಟಿಕ್ ಹಾಕ್ಕೊಂಡು ನೋಡ್ಕೊಬೇಕು. ಇನ್ನು ಹುಳಿನ ಔಷಧಿ ಒಂದು 20 ಡೇಸಿಗೆ ಹುಳಿನ ಔಷಧಿ ಹಾಕಬೇಕು. ನಾವು ಸ್ಟಾರ್ಟಿಂಗ್ ಹಾಕೋದೇ ಪೆಂಟಾಪ್ಲಸ್ಸು. ಪೆಂಟಾಪ್ಲಸ್ ಹುಳಿನ ಔಷಧಿ ಹಾಕೋದ್ರಿಂದ ಅದರಲ್ಲಿ ಪ್ರಾಸಿಕ್ಯೂಟರ್ ಎಲ್ಲ ಇರೋದ್ರಿಂದ ಚೆನ್ನಾಗಿರುತ್ತೆ. ಪೆಂಟಾಪ್ಲಸ್ ಹಾಕ್ಕೊಂಡು ನೆಕ್ಸ್ಟ್ 1.5 ತಿಂಗಳಿಗೆ ಮತ್ತೆ ಹುಳಿನ ಔಷಧಿ ಹಾಕ್ಕೊಂಡು ಅದೇ ನೆಕ್ಸ್ಟ್ ಮಾಮೂಲಿ ದೊಡ್ಡವ್ರ ಜೊತೆ ಹೆಂಗೆ ಹಾಕತ್ತೀವಿ ಆ ಥರ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು. ವ್ಯಾಕ್ಸಿನೇಷನ್ಗಳೇನು ನಾವು 1.5 ತಿಂಗಳವರೆಗೂ ಯಾವುದೇ ಕುರಿಗೆ ಸಣ್ಣ ಮರಿಗೆ ಇಲ್ಲಿವರೆಗೂ ಯಾವುದೂ ಮಾಡಿಲ್ಲ. ಯಾಕೆಂದರೆ ತಾಯಿಗೆ ಮಾಡಿರ್ತೀವಿ, ಅದರಿಂದ ಅದಕ್ಕೆ 1.5 2 ತಿಂಗಳು 3 ತಿಂಗಳವರೆಗೂ ಯಾವುದೇ ವ್ಯಾಕ್ಸಿನೇಷನ್ಗಳು ನಾವು ಇಲ್ಲಿವರೆಗೂ ಮಾಡಿಲ್ಲ. ಮಾಡಿದ್ರೆ ಮಾಡ್ಬೋದು, ಆದರೆ ನಾವು ಯಾವುದೂ ಮಾಡಿಲ್ಲ, ಅವಶ್ಯಕತೆ ಯಾವಾಗಲೂ ಬಂದಿಲ್ಲ, ಮಾಡಿಲ್ಲ ನಾವು. ಮಾಮೂಲಿ 3 ತಿಂಗಳಾದಮೇಲೆ ದೊಡ್ಡವಕ್ಕೆಲ್ಲ ಏನು ಮೇಂಟೈನ್ ಮಾಡ್ಕೊ ಹೋಗ್ತೀವಿ ಆ ಥರ ಮೇಂಟೈನ್ ಮಾಡಿ ಹೋಗ್ಬೇಕು. ಮರಿಗಳಿಗೆ ಮಾತ್ರ ಹುಟ್ಟಿದ 1 ತಿಂಗಳು ಈ ಥರ ಸ್ವಲ್ಪ ಬೆಚ್ಚಗಿರಬೇಕು ಜಾಗ, ಜಾಸ್ತಿ ಈ ಮಳೆ ಇದ್ದರೆ ಎಲ್ಲ ಫುಲ್ ಕವರ್ ಮಾಡ್ಕೊಂಡು ಮರಿಗಳನ್ನ ಸ್ವಲ್ಪ ಬೆಚ್ಚಗಿರೋ ಥರ ಮೇಂಟೈನ್ ಮಾಡಬೇಕು. ಗಾರೆ ಹಾಕಿರೋದ್ರಿಂದ ಗಾರೆನೆಲ್ಲ ತಣ್ಣಗಾಗುತ್ತೆ. ನಾವು ಗೊಬ್ಬರ ಅದ್ರ ಮೇಲೆ ಬಿಡೋದ್ರಿಂದ ಗೊಬ್ಬರ ಹೀಟ್ ಅಂತಾರೆ, ಅದರಿಂದ ಅದು ಗೊಬ್ಬರ ಅದ್ರ ಮೇಲೆ ಗೊಬ್ಬರದ ಮೇಲೆ ಮಲಗೋದ್ರಿಂದ ಅದಕ್ಕೆ ಬೆಚ್ಚಗಾಗುತ್ತೆ, ಎರಡೂ ಆಗುತ್ತೆ. ನಮಗೆ ಡೈಲಿ ಕ್ಲೀನ್ ಮಾಡೋದು ತಪ್ಪುತ್ತೆ, ಅವಕ್ಕೂ ಕಂಫರ್ಟಬಲ್ ಆಗುತ್ತೆ. ಅದರಿಂದ ನಾವು ಅದೇ ಥರ ಬಿಡ್ತೀವಿ. ವಾರಕ್ಕೊಂದಿನ ಕ್ಲೀನ್ ಮಾಡಿದ ದಿನ ಇದು ಏನಾದರೂ ಉಯಿ ಒಟ್ಟನ ತಳಕ್ಕೆ ಅಂಡ್ಬಿಡ್ತೀವಿ ಸ್ವಲ್ಪ ಚೆನ್ನಾಗಿ. ಮತ್ತೆ ಇನ್ನೊಂದು ವಾರ ಬಿಟ್ಟು ಕ್ಲೀನ್ ಮಾಡಿದಾಗಲೇ ಅಂಡೋದು. ಅದುವರೆಗೂ ಆ ಗೊಬ್ಬರ ಅದು ಮಿಕ್ಸ್ ಆಗಿ ಬೆಚ್ಚಗೆ ಮರಿಗಳಿಗೂ ಚಳಿ ಆಗ್ದಂಗೆ ಚೆನ್ನಾಗಿರುತ್ತೆ. ನಾವು ಫಸ್ಟ್ ಡೈಲಿ ಕ್ಲೀನ್ ಮಾಡಿ ಡೈಲಿ ವಾಟರ್ ವಾಶ್ ಮಾಡಿ ಈ ಥರ ಮಾಡ್ತಿದ್ದು ಕಡಿಮೆ ಇದ್ದಾಗ. ಈಗ ಅದ್ರ ಬಗ್ಗೆ ಎಲ್ಲ ತಿಳ್ಕೊತ ತಿಳ್ಕೊತ ಹೋದ್ಮೇಲೆ ಈ ಥರ ನಾವು ಈ ಥರ ಸಿಸ್ಟಮ್ ಮಾಡ್ಕೊಂಡಿದ್ದೀವಿ ಸಿಂಪಲ್ಲಾಗಿ. ನಮ್ಮ ಹತ್ರ ಸೈಲೇಜ್ ಇದ್ದರೆ ಬೆಳಗ್ಗೆ 1 ಅವರ್ ಸಂಜೆ 1 ಅವರಲ್ಲಿ ಕೆಲಸ ಮುಗಿಸೋ ಥರ ಮಾಡ್ಕೊಂಡಿದ್ದೀವಿ. ಸಾಕಾಣಿಕೆ ಮಾಡ್ತಾರೆ, ಮಾರ್ಕೆಟಿಂಗ್ ಹೆಂಗೆ ಮಾಡೋದು ಅನ್ನೋದು ಕೆಲವರು ಗೊತ್ತಿರಲ್ಲ, ಕೆಲವರು ರಿಸ್ಕ್ ತೊಗೊತಾರೆ. ನಾವೇನು ಮಾಡ್ತೀವಿ, ಮಾರ್ಕೆಟಿಂಗಿಗೆ ಇವತ್ತು ರಿಸ್ಕೇ ತೊಗೊಂಡಿಲ್ಲ. ನಮ್ಮಲ್ಲಿ ಏನು ಹುಟ್ಟಿದ್ದಾವೆ ಹಾಲು ಬಿಡ್ಸೋ ಮರಿಗಳಿಂದಲೂ ನಾವು ಸೇಲ್ಗೆ ಇಡ್ತೀವಿ. ಹಾಲು ಮುಡ್ಸಿರೋ ಮರಿಗಳೆಲ್ಲ ಸೆಲೆಕ್ಷನ್ ಎಲ್ಲ ಬ್ರೀಡಿಂಗ್ ಹೋಗ್ತವೆ, ಸಾಕಾಣಿಕೆ ಇರ್ತಾವೆ ಹೋಗ್ತಾರೆ ಅವರು ಎಲ್ಲ ಹೋಗ್ತವೆ. ಉಳ್ದಿರೋ ಮರಿಗಳನ್ನ ನಾವು ಕಸಿ ಮಾಡಿಸಿ ಸಾಕಿ ಅವನ್ನ ಮಟನ್ ಪರ್ಪಸಿಗೆ ಮಾರ್ತೀವಿ. ಇಲ್ಲೇ ಬಂದು ತಗೊಂಡು ಹೋಗ್ತಾರೆ ಮಟನ್ ಪರ್ಪಸಿಗೆ. ಇವತ್ತಿಗೂ ನಮಗೆ ಮಾರ್ಕೆಟಿಗೆ ಯಾವತ್ತಿಗೂ ರಿಸ್ಕ್ ಆಗಿಲ್ಲ. ನಾವೇ ಇವತ್ತು ಮರಿ ಬಂದರೆ ಇಲ್ಲ ಅಂತೇಳಿ ಕಳಿಸಿದೀವಿ ಹೊರ್ತು ನಮ್ಮ ಹತ್ರ ಉಳ್ಕೊಂಡಿದೆ ಅನ್ನೋ ಇದೇ ಇಲ್ಲ. ನಮ್ಮ ಹತ್ರ ಹೆಣ್ಣು ಮರಿಗಳು ಉಳ್ಕೊಂತವೆ, ಗಂಡು ಮರಿಗಳನ್ನ ನಾವು ಕೊಡ್ತಾ ಇರ್ತೀವಿ. ಹೆಂಗೆ ಮಾರ್ಕೆಟಿಂಗ್ ಅದು ಇಂಪಾರ್ಟೆಂಟು. ಮಾರ್ಕೆಟಿಂಗು ನಾವು ಫಸ್ಟು ಇದು ಕುರಿನ ಮಾರ್ಕೆಟಿಂಗ್ ಹೆಂಗೆ ಮಾಡಬೇಕು ಅನ್ನೋದು ನಾವು ಸ್ಟಾರ್ಟ್ ಮಾಡಿದಾಗಲೇ ನಾವು ಅದನ್ನು ಪ್ಲ್ಯಾನ್ ಮಾಡ್ಕೊಂಡಿದ್ದು. ಯಾವ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದು ಅಂದರೆ, ನಾವು ಇವತ್ತು ಮರಿ ಹಾಲು ಬಿಡಿಸ್ತೀವಿ, 3 ತಿಂಗ್ಳಿಗೆ ಮರಿನ ಹಾಲು ಬಿಡಿಸಿದ್ರೆ ನಮಗೆ ಒಂದು ವರ್ಷ ಒಂದು ಹಲ್ಲು ಹಾಕೋವರೆಗೂ ಮರಿ ಸೇಲ್ ಮಾಡೋ ಅವಕಾಶ ಇರುತ್ತೆ. 3 ತಿಂಗಳಿಂದ 12ನೇ ತಿಂಗಳವರೆಗೂ, ಅಂದರೆ 9 ತಿಂಗಳವರೆಗೂ ಅದ್ರ ಸೇಲ್ಗೆ ಅವತ್ತಿಂದಲೇ ಸೇಲ್ಗೆ ಇಟ್ಟಿರ್ತೀವಿ. ಮಧ್ಯೆ ನಾವು ಯಾವತ್ತು ಬಂದರೂ ಅದನ್ನು ಸೇಲ್ ಮಾಡಿಬಿಡ್ತೀವಿ. ಅದರಿಂದ ಯಾವುದು ರಿಸ್ಕ್ ಆಗಲ್ಲ. ಮರಿನೂ ಹೋಗುತ್ತೆ, ಇಲ್ಲಾಂದರೆ ಮಟನ್ಗೂ ಹೋಗುತ್ತೆ, ಈ ಬ್ರೀಡಿಂಗಿಗೂ ಹೋಗುತ್ತೆ. ಒಟ್ಟು ಮರಿಗಳು ನಮ್ಮ ಹತ್ರ ಸೇಲ್ ಆಗಬೇಕು. ಆ ಕಾನ್ಸೆಪ್ಟಿಂದ ನಾವು ಇವತ್ತಿಗೂ ನಮಗೆ ಮಾರ್ಕೆಟಿಂಗ್ ಯಾವುದು ರಿಸ್ಕ್ ಆಗಿಲ್ಲ. ಕುರಿಯಲ್ಲಿ ಮೇಯ್ನ್ ತೊಗೊಳ್ಳೋದೇ ಒಂದು ಬ್ರೀಡಿಂಗು, ಒಂದು ಫ್ಯಾಟ್ನಿಂಗ್ ಮಾಡೋದು ಅಂತ. ಫ್ಯಾಟ್ನಿಂಗ್ ಮಾಡೋಕ್ಕೆ ಅಂತ ತೊಗೊಂಡ್ರೆ ಫಸ್ಟು ನಾವು ಮರಿನ ಹೊರಗಡೆಯಿಂದ ತರಬೇಕು. 7, 8, 9, 10 ಸಾವಿರ ಮರಿ ಬೀಳುತ್ತೆ. ಮರಿಗಳನ್ನ ತಂದು ಅದನ್ನು ನಾವು ಫ್ಯಾಟ್ನಿಂಗ್ ಮಾಡಿ, ಅಂದರೆ ನಾವು 10 ಮರಿ ತಂದರೆ ಅದು ತಾಯಿ ಯಾವುದು, ಅದು ಯಾವ ಯಾವ ತಳಿ, ಯಾವ ಥರ ವೆಯ್ಟ್ ಬರುತ್ತೆ ಏನೂ ಗೊತ್ತಿರಲ್ಲ ನಮಗೆ. 10 ಮರಿ ಒಂದೇ ರೇಟ್ ಕೊಟ್ಟು ತಂದಿರ್ತೀವಿ, ಯಾವುದೇ ಅದು 10 ಮರಿನೂ ಒಂದೇ ಥರ ಬೆಳೆಯಲ್ಲ ನಮ್ಮ ಹತ್ರ. ಅದರಲ್ಲಿ 10 ಮರಿಲೂ 4-5 ಥರ ಆಗುತ್ತೆ. ಒಂದು ಜಾಸ್ತಿ ಬೆಳೆಯುತ್ತೆ, ಒಂದು ಬೆಳೆಯೋದೇ ಇಲ್ಲ, ಒಂದು ಮೀಡಿಯಮೇ ಬೆಳೆಯುತ್ತೆ. ಈ ಥರ ಆದಾಗ ಏನಾಗುತ್ತೆ, ನಮಗೆ ಒಂದೇ ಥರ ಆದಾಯ ನಾವು ಮೇಂಟೈನ್ ಮಾಡೋಕ್ಕಾಗಲ್ಲ. ಆದಾಯದಲ್ಲಿ ಏರುಪೇರು ಆಗುತ್ತೆ. ಆ ಬೆಳವಣಿಗೆ ಹೆಂಗೆ ಏರುಪೇರು ಆಗುತ್ತೆ ನಮಗೂ ಅದೇ ಥರ ಆಗುತ್ತೆ. ಅದರಿಂದನೇ ಬ್ರೀಡಿಂಗಲ್ಲಿ ಏನಾಗುತ್ತೆ, ನಮ್ಮಲ್ಲಿ ಯಾವ ಯಾವ ಟಗರು ಹಾಕಿರ್ತೀವಿ, ಯಾವ ಫೀಮೇಲ್ ಇರುತ್ತೆ, ಆ ಕ್ವಾಲಿಟಿ ಮರಿ ಹುಟ್ಟಿರುತ್ತೆ. ಆ ಮರಿಗಳು ನಮಗೆ ಖರ್ಚು ಕಮ್ಮಿ ಇರುತ್ತೆ, ಮರಿಗಳು ಚೆನ್ನಾಗಿ ಬರುತ್ತೆ. ಅದರಲ್ಲಿ ಲಾಸ್ ಆಗೋಕ್ಕೆ ಚಾನ್ಸ್ ಇರಲ್ಲ. ನಿಮಗೆ ಏನಂದರೆ ಆದಾಯದಲ್ಲಿ ಕಡಿಮೆ ಆಗ್ಬೋದು ಹೊರತು ಲಾಸ್ ಆಗಲ್ಲ. ಅದರಿಂದ ಏನು ಮಾಡ್ತೀವಿ, ಫ್ಯಾಟನಿಂಗು ನೀವು ಯಾರೇ ಕುರಿ ಸಾಕಾಣಿಕೆಯಲ್ಲಿ ಲಾಂಗ್ ಟರ್ಮ್ ಆಗಿ ನಾವು ಅದರಲ್ಲೇ ಒಂದು ಜೀವನನ ರೂಪಿಸ್ಕೋತೀವಿ ಅಂತ ಹೊರಟ್ರೆ, ನೀವು ಫ್ಯಾಟ್ನಿಂಗಿಗಿಂತ ಬ್ರೀಡಿಂಗ್ ಬೆಸ್ಟು. ಬ್ರೀಡಿಂಗಲ್ಲಿ ನಿಮಗೆಲ್ಲ ಕುರಿನೂ ಮರಿ ಹಾಕುತ್ತೆ, ಎಲ್ಲ ಕುರಿನೂ ಮರಿ ಬರುತ್ತೆ, ಮರಿ ಹಾಕ್ತವೆ, ಒಂದು ಹಾಕ್ತವೆ, ಎರಡು ಹಾಕ್ತವೆ. ಆದರೆ ನಮಗೆ ನಮ್ಮ ಏರಿಯಾಕ್ಕೆ ಯಾವ ಕುರಿ ಅಡ್ಜಸ್ಟ್ ಆಗುತ್ತೆ, ಯಾವ ತಳಿ ಅಡ್ಜಸ್ಟ್ ಆಗುತ್ತೆ ಅನ್ನೋದನ್ನ ಮಾಡ್ಕೊಂಡು ಮಾಡಬೇಕು. ಸ್ಟಾರ್ಟಿಂಗ್ ಕಡಿಮೆ ಪ್ರಮಾಣದಲ್ಲಿ ತಂದು ನೀವು ಅಡ್ಜಸ್ಟ್ ಮಾಡಿಕೊಂಡು ತಳಿ ಅಭಿವೃದ್ಧಿ ಮಾಡ್ಕೊಂಡು ಹೋಗ್ಬೇಕು. ನಮ್ಮಲ್ಲೇ ಹುಟ್ಟಿರೋ ಮರಿಗಳಾದರೆ ನಮ್ಮ ವೆದರ್ಗೆ ಚೆನ್ನಾಗಿ ಅಡ್ಜಸ್ಟ್ ಆಗಿರ್ತವೆ, ಆರೋಗ್ಯದಲ್ಲಿ ಚೆನ್ನಾಗಿರ್ತವೆ, ಚೆನ್ನಾಗಿ ಮರಿ ಹುಟ್ಟ ಮರಿಗಳು ಚೆನ್ನಾಗಿ ಆರೋಗ್ಯಕ್ಕೆ ಬರ್ತವೆ, ಬೆಳವಣಿಗೆ ಆಯ್ತವೆ. ಅದರಿಂದ ನಮಗೇನು ಮರಿಗಳಿಗೆ ಎಕ್ಸ್ಟ್ರಾ ಕೇರ್ ಮಾಡೋ ಇದಿರಲ್ಲ. ಅವೇ ಮರಿಗಳನ್ನ ಸಾಕೊಂಡು ಆ ವೆದರ್ಗೆ ಅವೇ ಅಡ್ಜಸ್ಟ್ ಆಗಿ ನಮಗೇನು ರಿಸ್ಕ್ ಇರಲ್ಲ. ಏನಂದರೆ ಮಳೆ ಗಿಳೆ ನೆನಿದಂಗೆ ಮೇವು ಮೇಂಟೆನೆನ್ಸು, ಅವಕ್ಕೆ ಒಳ್ಳೆ ಮೇವನ್ನ ನಾವು ಮೇಂಟೈನ್ ಮಾಡ್ಕೊಬೇಕು. ವರ್ಷದ 365 ದಿನವೂ ಒಳ್ಳೆ ಮೇವು, ಫಂಗಲ್ಸ್ ಇರಬಾರ್ದು, ಅವು ತಿನ್ನೋ ಅಂಥದ್ದು ಎಂಥದ್ದು ತಂದು ಹಾಕಿ ಮೇಂಟೈನ್ ಮಾಡು, ಒಳ್ಳೆ ಮೇವು ಮೇಂಟೈನ್ ಮಾಡ್ಕೊ ಹೋದರೆ ಸಾಕು.